Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಹೊಸ ಗುಡ್ ನ್ಯೂಸು. ಏನಪ್ಪ ಅಂತಂದರೆ, ಹಸು, ಎಮ್ಮೆ ಹಾಗೂ 2 HP ಮೇವು ಕತ್ತರಿಸುವ ಯಂತ್ರವನ್ನು ಉಚಿತವಾಗಿ ನೀಡಲಾಗುತ್ತದೆ. SC STಗರಿಗೆ ಬಂದುಬಿಟ್ಟು ಶೇಕಡ 90ರಷ್ಟು, ಸಾಮಾನ್ಯದವರಿಗೆ ಬಂದ್ಬಿಟ್ಟು ಶೇಕಡ 60ರಷ್ಟು ಸಹಾಯಧನವನ್ನು ನೀಡಲಾಗುತ್ತದೆ. ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲೆಗಳು, ಏನೆಲ್ಲ ಅರ್ಹತೆಗಳು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಬೆಂಗಳೂರು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಗಣಿ ಪ್ರಭಾವಿತ ಗ್ರಾಮಗಳ ರೈತರಿಗೆ ಹೊಸ ಅವಕಾಶವನ್ನು ನೀಡಲಾಗುತ್ತದೆ. ಏನಂತಂದರೆ, ಹಸು, ಎಮ್ಮೆ ಮತ್ತು ಮೇವು ಕತ್ತರಿಸುವಂತಹ ಯಂತ್ರಗಳು ಹಾಗೂ ಹೈನುಗಾರಿಕೆ ಉತ್ತೇಜನ ನೀಡುವಂತಹ ಯೋಜನೆಯಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಗ್ರಾಮೀಣ ಭಾಗದ ಕುಟುಂಬಗಳ ಆದಾಯವನ್ನು ಹೆಚ್ಚಿಸುವುದು ಮತ್ತು ಹೈನುಗಾರಿಕೆಯಲ್ಲಿ ತಂತ್ರಜ್ಞಾನ ಬಳಕೆಯ ಮೂಲಕ ಕಾರ್ಮಿಕರ ವೆಚ್ಚವನ್ನು ಕಡಿಮೆ ಮಾಡುವುದು. ಈ ಯಂತ್ರದ ಉಪಯೋಗದಿಂದ ಮೇವು ಸಂಸ್ಕರಣಾ ಸುಲಭವಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ವಿಕಲಚೇತನರು ಸಹ ಈ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ. ಮಹಿಳಾ ಫಲಾನುಭವಿಗಳಿಗೆ ಶೇಕಡ 33ರಷ್ಟು ಮತ್ತು ವಿಕಲಚೇತನರಿಗೆ ಶೇಕಡ 30ರಷ್ಟು ಮೀಸಲಾತಿ ಇದೆ. ಘಟಕದ ಒಟ್ಟು ವೆಚ್ಚ ಎಷ್ಟಪ್ಪ ಅಂತಂದರೆ 1,20,000 ಆಗಿದ್ದು, SC ST ಫಲಾನುಭವಿಗಳಿಗೆ ಶೇಕಡ 90ರಷ್ಟು, ಅಂದರೆ 1,08,000 ಹಾಗೂ ಸಾಮಾನ್ಯ ವರ್ಗದವರಿಗೆ ಬಂದುಬಿಟ್ಟು ಶೇಕಡ 60ರಷ್ಟು 72,000 ಸಹಾಯಧನವನ್ನು ಲಭ್ಯವಿದೆ. ಉಳಿದ ಮೊತ್ತವನ್ನು ಫಲಾನುಭವಿಯು ಸ್ವಂತ ಹಣ ಅಥವಾ ಬ್ಯಾಂಕುಗಳ ಸಾಲದಿಂದ ಸಹ ಪೂರೈಸಬೇಕಾಗುತ್ತದೆ. ಅರ್ಜಿ ಸಲ್ಲಿಸಲಂತಹ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ, ಆಧಾರ್ ಕಾರ್ಡು, ಜಾತಿ ಆದಾಯ ಪ್ರಮಾಣ ಪತ್ರ, ನಿವಾಸದ ದಾಖಲಾತಿ, ಬ್ಯಾಂಕ್ ಖಾತೆ ವಿವರಗಳು, passport size photo, BPL card ಕಡ್ಡಾಯವಾಗಿದೆ. ಇದು ಎಲ್ಲಪ್ಪ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಥಳೀಯ ಪಶು ವೈದ್ಯಕೀಯ ಆಸ್ಪತ್ರೆ ಅಥವಾ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದು. ಅರ್ಜಿಯ ನಮೂನೆಗಳು ಹಾಗೂ ಮಾರ್ಗದರ್ಶಕ ನಿಯಮಾವಳಿಗಳು ಸಹ ಅಲ್ಲೇ ಲಭ್ಯವಾಗಿರುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಕೆಗೆ ಬಂದ್ಬಿಟ್ಟು ಅಂತಿಮ ದಿನಾಂಕ ಬಂದ್ಬಿಟ್ಟು ಏನಪ್ಪ ಅಂದರೆ ಜೂನ್ 25, 2025. ಅರ್ಹ ರೈತರು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳುವ ಮೂಲಕ ಪಶುಪಾಲನೆಗೆ ಮತ್ತಷ್ಟು ಶಕ್ತಿಯನ್ನು ನೀಡಬಹುದು ಅಂತ ಹೇಳಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆಲ್ಲ ಅನುಕೂಲ ಆಗಿದೆ ಅವ್ರು ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. ಆಸಕ್ತಿ ಇರೋರು ಹೋಗ್ಬಿಟ್ಟು ಬೇಗ ಅಪ್ಲಿಕೇಶನ್ನ ಹಾಕಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, good night.